ಆಜ್ಞೆ ಮಾಡೋ ಐಗಳೆಲ್ಲ ದೇವ್ರೇ ಆಗ್ಲಿ ಎಲ್ಲ, ಕನ್ನಡ ಸುದ್ದಿಗ್ ಏನಾರ್ ಬಂದ್ರೆ ಮಾನ ಉಳ್ಸಾಕಿಲ್ಲ. GP Rajaratnam ಅವರ ರತ್ನನ್ ಪದಗಳ ಕೆಲವು ಸಾಲುಗಳು. ಯಾಕೆ ಈ ಸಾಲನ್ನ ಇವತ್ತು ಮೆನ್ಷನ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ವಯಸ್ಸಿನಲ್ಲಿ ಅಂತಸ್ತಿನಲ್ಲಿ ಯಾವ ಮನುಷ್ಯನೂ ದೊಡ್ಡವನ ಆಗೋದಿಲ್ಲ. ಅವ್ನ ವಯಸ್ಸಿನಲ್ಲಿ ದೊಡ್ಡವನ ಆದ ಅಂತ ಮಾತ್ರ ಅಂದ ಮಾತ್ರಕ್ಕೆ ಮಾತ್ರ ನಾವು ಅವರಿಗೆ ರೆಸ್ಪೆಕ್ಟ್ ಕೊಡಬೇಕಾಗಿಲ್ಲ. ಯಾರಿಗೆ ಗೌರವ ಕೊಟ್ಟು ತಗೊಳ್ಳೋಕೆ ಗೊತ್ತು ಅವರಿಗೆ ಎಲ್ಲೇ ಇದ್ರೂ ಗೌರವ ಸಿಕ್ಕೇ ಸಿಗುತ್ತೆ. ಈ ಭಾಷೆ, ನೆಲ, ಜಲ ಅಂತ ಬಂದಾಗ ಅದನ್ನ ಒಂದು ಅಸ್ತ್ರ ಆಗಿ ಉಪಯೋಗಿಸ್ಕೊಂಡು ಬೆಳೆ ಬೇಯಿಸ್ಕೊಳ್ಳೋದು ಈ ರಾಜಕಾರಣಿಗಳ ಕೊಳಕು ಮನಸ್ಥಿತಿ. ಅದು ಕಮಲ್ ಹಾಸನ್ ಅವರಿಗೂ ಹೊರತಲ್ಲ, ಅವರು ಕೂಡ ಅದರಿಂದ ದೂರ ಉಳಿದಿಲ್ಲ. ಒಂದು ಭಾಷೆಗೆ ಅಥವಾ ಒಂದು ಜನಾಂಗಕ್ಕೆ ಎಲ್ಲಿ ಕಿಚ್ಚು ಹತ್ತಿಸಿದ್ರೆ ನಾನು ರಾಜಕೀಯ ಬೇಳೆ ಬೇಯಿಸ್ಕೊಳ್ಬಹುದು ಅಂತ ರಾಜಕಾರಣಿಗಳಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಇದನ್ನ ಜಯಲಲಿತಾ ಕೂಡ ತುಂಬಾ ಚೆನ್ನಾಗಿ ಉಪಯೋಗಿಸಿ ಅದರಿಂದ ಯಶಸ್ಸು ಕೂಡ ಕಂಡಿದ್ರು ಅವರು. ಕಾವೇರಿ ನದಿ ನೀರು ಹಂಚಿಕೆಯಲ್ಲಿ ಅಲ್ಲಿ ಇಲ್ಲ ಸಲ್ಲದ ಏನು ಆ ಸಿಚುವೇಶನ್ಗೆ ಬೇಡವಾಗಿತ್ತು ಅಂತ ಸಿಚುವೇಶನ್ ಎಲ್ಲ ಆ ಅಮ್ಮ ಕ್ರಿಯೇಟ್ ಮಾಡಿ ಇಷ್ಟು ವರ್ಷ ಕನ್ನಡಿಗರಿಗೆ ಅವರ ಕಣ್ಣಿಗೆ ಗುರಿಯಾಗಿ ಕೊನೆಗೆ ಕಾಕತಾಳೀಯವೋ ಏನೋ ನಿರ್ಜಲೀಕರಣದಿಂದನೇ ಸತ್ರು ಆಕೆ. ಅಪಾರ್ಟ್ ಫ್ರಮ್ it, ಅದು ಇದಕ್ಕೆ ಸಂಬಂಧ ಇಲ್ಲದೇ ಇದ್ರು ಯಾಕೆ ಭಾಷೆ ಭಾಷೆಗಳ ನಡುವೆ, ರಾಜ್ಯ ರಾಜ್ಯಗಳ ನಡುವೆ ಈ ರೀತಿ ಬೆಂಕಿ ಹೊತ್ಕೊಳ್ಳುತ್ತೆ ಅಂತಂದ್ರೆ ಇಂಥ ಅಯೋಗ್ಯ ರಾಜಕಾರಣಿಗಳಿಂದ ಮಾತ್ರ. ಕನ್ನಡ ಸುದ್ದಿಗೆ ಏನಾರು ಬಂದ್ರೆ ಮಾನ ಉಳಿಸಾಕಿಲ್ಲ.